ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬರೀ ಕಾರ್ನರ್ ಹತ್ತಿರ ಸಟ್ಟಾ ಮಟ್ಕಾ ದಂಧೆ ನಡೆಯುತ್ತಿದೆ.
ರಾಜಾರೋಷವಾಗಿ ಮೂರ್ನಾಲ್ಕು ಜನ ನಡೆಸ್ತಿದ್ದಾರೆ. ಸ್ವಲ್ಪ ಅಂತರದಲ್ಲಿ ಯಾರ ಭಯವಿಲ್ಲದೆ ನಡೆಯುತ್ತಿದೆ. ಕಾಣದ ಕೈಗಳ ಕೃಪೆ ತೋರಿಸ್ತಿದ್ದಾರೆ. ಕಾನೂನು ಬಾಹಿರವಾಗಿ ಸುಮಾರು ದಿನಗಳಿಂದ ಮಟ್ಕಾ ದಂಧೆ ಸದ್ದಿಲ್ಲದೆ ನಡೆಯುತ್ತಿದೆ. ಈ ದಂಧೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ ಅನ್ನಿಸ್ತಿದೆ. ಅಲ್ಲಿಯ ಬೀಟ್ ಪೊಲೀಸರಿಗೆ ಗೊತ್ತಿದೆ ಇಲ್ಲೋ? ಸಟ್ಟ ಮಟ್ಕ ದಂಧೆಯನ್ನು ನಿಯಮ ಗಾಳಿಗೆ ತೂರಿ ನಡೆಯುತ್ತಿರುವ ಈ ದಂಧೆಗೆ ಯಾರು ಸಾಥ್ ನೀಡ್ತಿದ್ದಾರೆ? ಯಾವ ಅಧಿಕಾರಿ ಕೈವಾಡ ಇದೆ? ಆದರೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತಿರುವ ಮಟ್ಕಾ ದಂಧೆ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಗೊತ್ತಿದ್ರೂ ಕಣ್ಣಿಗೆ ಕಪ್ಪು ಕನ್ನಡಕ ಹಾಕಿಕೊಂಡಿದ್ದೀರಿ. ಏನು ಗೊತ್ತಿಲ್ಲದ ಹಾಗೆ ವರ್ತಿಸುತ್ತಿರೋದು ಯಾತಕ್ಕೆ? ಈ ವಿಡಿಯೋ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎಂದು ತಿಳಿದುಕೊಳ್ಬೇಕು. ಇವರ ಮೇಲೆ ಕ್ರಮ ಕೈಗೊಳ್ಳಲು ಹಿಂದಕ್ಕೆ ಸರಿಯುತ್ತಿದ್ದಾರೆ. ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ಕಾನೂನಿಗಿಂತ ಇವರೇ ದೊಡ್ಡವರು ಅನ್ನಿಸ್ತಿದೆ. ಇವರ ಮೇಲೆ ಕಠಿಣ ಕಾನೂನು ಕ್ರಮ ಯಾಕೆ ಜರುಗಿಸ್ತಿಲ್ಲ ಎಂಬುದು ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇವರ ಕತೆ ಬಿಡುಗಡೆಯಾಗ್ತದೆ. ಆವಾಗಾದರೂ ಏನಾಗುತ್ತೋ ಎಂದು ಗಮನಿಸೋಣ.